ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೋಡಿ, ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಭೀಮಾ ನದಿಯ ದೃಶ್ಯಗಳು. ಈಗ ನಾನು ಇಲ್ಲಿ ಎದುರುಗಡೆ ತೋರಿಸುವಂಥದ್ದು ಯಾಕೆ ಅಂತಂದರೆ, ಇದು ಭೀಮಾ ನದಿ ಇದೆಯಲ್ಲ, ಈ ಭೀಮಾ ನದಿಯಲ್ಲಿ ಎರಡು ದೇವಸ್ಥಾನಗಳು, ಒಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಇನ್ನೊಂದು ಕಂಗಳೇಶ್ವರ ದೇವಸ್ಥಾನ. ಈಗ ಆ ಒಂದು ಕಂಗಳೇಶ್ವರ ದೇವಸ್ಥಾನ ಆಗಿರ್ಬೋದು ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ, ಯಾವುದೇ ರೀತಿ ಬಾಕಿ ಇಲ್ಲ. ಯಾಕಂದರೆ ಪ್ರತಿ ವರ್ಷ ಸಹ ಇದ ಇದರ ಬಗ್ಗೆ ವರದಿ ಮಾಡ್ತಾ ಇರ್ತೀವಿ. ಆದರೆ ಈ ವರ್ಷ, ಮೊದಲೆಲ್ಲ ಜಾಂಡಗಳು ಕ- ಕಾಣಿಸ್ತಿತ್ತು, ಆದರೆ ಈ ವರ್ಷ ಜಾಂಡನೂ ಕಾಣಿಸ್ತಿಲ್ಲ, ಗುಡಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಹಾಗಾಗಿ ಈ ಭಕ್ತಾದಿಗಳೇನು ಬರ್ತಾರಲ್ಲ, ಅವರು ಆ ಮೆಟ್ಟಲ ಮೇಲೆ ಏನು ಬಾಕಿ ಉಳಿದಿರುವಂಥ ಮೆಟ್ಟಲುಗಳಿದೆ, ಅಲ್ಲಿ ಮಾತ್ರ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಸಂಪೂರ್ಣವಾಗಿ ಮುಳುಗಡೆ ಆಗಿದೆ ದೇವಸ್ಥಾನ. ಎರಡು ದೇವಸ್ಥಾನ ಎರಡು ದೇವಸ್ಥಾನಗಳು ಸಹ ಮುಳುಗಡೆ ಆಗಿದ್ದಾವೆ. ಆ, ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನೋಡ್ತಿರೋ ದೃಶ್ಯಗಳಲ್ಲಿ ಜನ ಅಲ್ಲಿಗೆ ಹೋಗೋದೇ ಆಗ್ಲಾರ ಪರಿಸ್ಥಿತಿಯಲ್ಲಿ ಇಲ್ಲಿ ನೋಡಿ, ಆ, ಟೆಂಗು ಇಲ್ಲೇ ಒಡೆದೋಗಿದ್ದಾರೆ, ಇಲ್ಲಿಂದಲೇ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಅಂದರೆ ಇಲ್ಲಿಂದ ನೇರವಾಗಿ ಆ, ದೇವಸ್ಥಾನ ಕಾಣುತ್ತೆ ಇಲ್ಲಿಂದ. ಹಾಗಾಗಿ ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಜನ.
This video is sponsored by Orient Degree and P G College, Yadgir.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.